ನಿಮ್ಮೊಳಗೆ ಒಬ್ಬ ಇಂಜಿನಿಯರ್ ಅದಾನ, ಒಬ್ಬ ಯೋಗಿ ಅದಾನ, ಒಬ್ಬ ಒಳ್ಳೆಯ ಅಡ್ಮಿನಿಸ್ಟ್ರೇಟರ್ ಅದಾನ, ಎಲ್ಲ ಇದು ಐತಿ ನಿಮ್ಮಲ್ಲಿ. ಒಬ್ಬ ಗುರು ಮಾರ್ಗದರ್ಶಕ ಎಲ್ಲ ಅದು ಸಂಗಮ ನಿಮ್ಮದು.
ಹ್ಮ್.
ಈಗಿನ ಕಾಲದೊಳಗೆ ಇಷ್ಟು ಮಾಡೋದು
ಹ್ಮ್.
ಸಿದ್ದೇಶ್ವರಪ್ಪ ಅಂತ ಎರಡು ಮೂರು
ಬರೋದು ಬಿಡ್ರಿ ಅದು.
ಮ್ಯಾಗ್ನೆಟಿಕ್ ಪವರ್ ಹೇಳ್ದಂಗೆ ಎಳಿತೈತ್ರಿ ಅದು.
ಹ್ಮ್.
ಓವರ್ ಆಲ್ ಹೇಗೆ ಅನಿಸ್ತ್ರಿ ಸ್ವಾಮೀಜಿ?
ಏ ಭಾಳ ಚೆನ್ನಾಗೈತಿ, ಭಾಳ ಅದ್ಭುತ ಐತಿ.
ಭಾಳ ಅದ್ಭುತ. ಒಂದೇನೋ ನೆಗೆಟಿವ್ ಎನರ್ಜಿ ಹೊರಗೆ ಹಾಕಿ ಪಾಸಿಟಿವ್ ಎನರ್ಜಿ ಕ್ರಿಯೇಟ್ ಆದಾಗ ಎಷ್ಟು ಉತ್ಸಾಹ, ಚೈತನ್ಯ, ಇನ್ನೂ ಏನೋ ಮಾಡ್ಬೇಕನ್ನೋ ಹುಮ್ಮಸ್ಸು ಇರ್ತದಲ್ಲ, ಆ ಥರ ಮನುಷ್ಯನಿಗೆ ಒಂದು ಎನರ್ಜಿ ಕ್ರಿಯೇಟ್ ಆಗ್ತದೆ. ಪಾಸಿಟಿವ್ ವೇವ್ಸ್ ಎಲ್ಲ ನಮ್ಮ ಸುತ್ತ ತಿರುಗಿದಂಗೆ ಆಗ್ತದೆ. ಇಲ್ಲಿ ಒಂದು ಸಲ ಆರಾಮ್ ಬರ್ತೇವೆ ರೀ ಮರಡಿ ಮಠ ಅಜ್ಜಾರ ಸಾನ್ನಿಧ್ಯ ಒಳಗೆ. ಅದ್ರಾಗ ನಿಮ್ಮ ನಿರಂತರ ಪ್ರಯತ್ನ, ಸಾಧನೆ, ಅದು ನಿಜವಾಗ್ಲೂ
ಬುದ್ಧಿ ಇವತ್ತ ಬಂದಿದ್ರ ಬುದ್ಧಿ ನಾಳೆ.
ದೊಡ್ಡ ದೊಡ್ಡ.
ಒಂದು ಏನೋ ಒಂದು ಶಕ್ತಿ ನಿಮ್ಮನ್ನು ಕಾಯ್ತಾ ಇದೆ.
ಅಷ್ಟೇ ರೀ, ಅಷ್ಟೇ ರೀ. ಯಾಕಂದ್ರೆ ಇವತ್ತು ಕಾಲಕ್ಕೆ ಯಾವ ಹತ್ತು ರೂಪಾಯಿ ಯಾರಿಂದ ಇಸ್ವಾರ್ದು ಮಾಡೋದಂದ್ರೆ ಅದು ಏನು ಸ ಇದು
ಹೌದು
ಹ್ಮ್ ಹ್ಮ್ ಕರೆನ ಬಿಡ್ರಿ.
ಅಸಾಧ್ಯದ ಮಾತು. ಏನು ಪರಮಾತ್ಮನ ಕೃಪೆ.
ಮತ್ತು ನಿಮ್ಮ ತಕ್ಕ ಒಳ್ಳೆ ಸುಪುತ್ರ ಸಹಿತ ಮತ್ತು ಅವರು ಬಿ ಎಮ್ ಎಸ್ ಮಾಡಿ ನಿಮ್ದನ್ನು ಮತ್ತೆ ಮುಂದುವರ್ಸ್ಕೊಂಡು ಹೊಂಟ್ರಲ್ಲ, ಅದು ದೊಡ್ಡದು.
ಹೌದು.
ಅದೇ ರೀ,
ಜನ್ರಿಗೂ ಈಗ ನೆಮ್ಮದಿ ಬೇಕಾಗೈತೆ ರೀ
ಹಾಂ.
ಹೌದು, ಭಾಳ ಮಂದಿ ಬರ್ತಾರೆ ರೀ.
ಭಾಳ.
ಹ್ಮ್.
ಅವರು ಇತ್ತೀಚೆಗೆ ಜರ್ಮನಿಗೆ ಹೋಗಿ ಬಂದ್ರು ಈಗ.
ಹೌದು.
ಓ.
ಜರ್ಮನಿ, ಆಸ್ಟ್ರಿಯಾ ಎಲ್ಲ ಕಡೆ ಬಂದರು ಒಂದು ತಿಂಗಳ.
ಹ್ಮ್.